ಇರಿ ಸರ್, ಒಂದ್ ನಿಮಿಷ. ಡಾಲಿ ಸರ್ ಹೇಳಿ, ಸಿನಿಮಾ ಎಲ್ಲೂ ಒಂದ್ ಸೆಕೆಂಡ್ ಬೋರ್ ಆಗಲ್ಲ. ಇಂಟರ್ವೆಲ್ ಟೈಮಲ್ಲೂ ಕೂಡ ಆ, ನಿಮ್ಮಿಂದ ಫೋಟೋ ತಗೊಳಕ್ ಬಂದವರು ಎಲ್ ಮತ್ ಮಿಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದು ಅವ್ರ ಸೀಟಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದ್ರು. ಆ, ಇದೊಂದು ದೊಡ್ಡ ಹಿಟ್ ಅಂತ ಇವತ್ತು ನೋಡಿದಂತ ಪ್ರಿವ್ಯೂ ಶೋ ಅಲ್ಲೇ ಗೊತ್ತಾಗ್ತಾ ಇದೆ. ಸೊ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಳಿ, ಫಸ್ಟ್ ರಿಯಾಕ್ಷನ್ಸ್.
ಇಲ್ಲ, ಆ, ಒಂದು zeebra ಬಗ್ಗೆ ನಾನು ಹೇಳಬೇಕು ಅಂದರೆ, ನೀವು ಸಿನಿಮಾಗೆ ಖಂಡಿತ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೇ ಬನ್ನಿ ಅಂತ. ನೀವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೇ ಬನ್ನಿ ಸಿನಿಮಾಗೆ, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಮಾಡುತ್ತೆ. ಯಾಕೆಂದರೆ ಹೊಸ ಥರ ಸಿನಿಮಾ. ಈಗ ಆಲ್ರೆಡಿ ಆಡಿಯನ್ಸು, ಈಗ ಈ ಥರದ ಸಿನಿಮಾಗಳಲ್ಲಿ ರಿಸಲ್ಟ್ಸು ನಾವು ಪ್ರೇಕ್ಷಕರ ಜೊತೆ ಕೂತ್ ನೋಡಿದಾಗ ಗೊತ್ತಾಗುತ್ತೆ. ನನಗೂ ಇವತ್ತು ಅವರು ರಿಯಾಕ್ಟ್ ಮಾಡ್ತಿದ್ದ ರೀತಿ ಇದೆಯಲ್ಲ, ಎಲ್ಲೆಲ್ಲಿ ರಿಯಾಕ್ಟ್ ಮಾಡಿದ್ರು, ಎಲ್ಲಿ ಎಂಜಾಯ್ ಮಾಡಿದ್ರು, ಅದೆಲ್ಲ ಬಹಳ ಖುಷಿ ಕೊಡುತ್ತೆ ನಮಗೆ. ಅಲ್ಲಿ ಆ, ತೆಲುಗು ಶೋ ಅಲ್ಲಿ ಅಲ್ಲಿ ನಮ್ಮ ನಿರ್ದೇಶಕರು ಫೋನ್ ಮಾಡಿ ಹೇಳಿದರು, ಆಡಿಯನ್ಸ್ ಹೆಂಗೆ ರಿಯಾಕ್ಟ್ ಮಾಡ್ತಾ ಇದಾರೆ ಏನು ಅಂತ.
ಹಾ ಸರ್,
ಸೊ ಕನ್ನಡಕ್ಕೂ ಅಷ್ಟೇ, ಕನ್ನಡದ ಸಿನಿಮಾ ಅನ್ನೋಷ್ಟು ಚೆನ್ನಾಗಿ ಡಬ್ ಮಾಡಿ ಆ, ಇವತ್ತು ಕನ್ನಡದಲ್ಲಿ ನೋಡಿದಾಗ ಇಲ್ಲೂ ನಮ್ಗೆ ಅದೇ ಥರದ ಅದ್ಭುತವಾದ ರಿಯಾಕ್ಷನ್ ಸಿಕ್ತು. ಅದು ಬಹಳ ಖುಷಿ ಆಯ್ತು. ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಹೋದರೆ ನಿಮಗೆ ಲಿಂಕ್ಗಳು ಮಿಸ್ ಆಗುತ್ತೆ. ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ, ಅಷ್ಟು ಚೆನ್ನಾಗಿ ಲಿಂಕ್ ಇಟ್ಟಿದ್ದಾರೆ. ಮೋಸ್ಟ್ಲಿ ಬ್ಯಾಂಕ್ ಒಳಗಡೆ ಇರೋರಿಗೆ ಮಾತ್ರ ಈ ಥರದ್ದೊಂದು ಸ್ಕ್ರಿಪ್ಟ್ ಬರೆಯೋಕ್ಕೆ ಸಾಧ್ಯ ಅನ್ಸುತ್ತೆ. ನಿರ್ದೇಶಕರು ಮೋಸ್ಟ್ಲಿ ಅವರು ಎಕ್ಸ್ ಬ್ಯಾಂಕ್ ಎಂಪ್ಲಾಯಿ.
ಹೌದು ಹೌದಾ ಸರ್?
ನಾವು ಕೇಳಿದಾಗ ಅವರು ಒಂದು ಕ್ವಶನ್ ಮಾರ್ಕ್ ಥರ ಅದೆಲ್ಲೂ ಹೇಳ್ಬಿಡಿ ಅಂತ ಹೇಳಿದ್ರು. ಮೋಸ್ಟ್ಲಿ ಹಾಗಾಗಿನೇ ಆ ಒಳಗಡೆ ಆ, ಆ ವಿಷಯಗಳನ್ನ ಅಷ್ಟು ಚೆನ್ನಾಗಿ ಹೇಳಿರೋದು. ಸೊ ಭಾಳ ಖುಷಿ ಆಯ್ತು ನನಗೆ. I think cinema ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕಿಂತ ಪ್ರೇಕ್ಷಕರೇ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ. ಆ್ಯಂಡ್ ಇವತ್ತು ನಿನ್ನೆ ಆ, ಹೈದರಾಬಾದಲ್ಲಿ ಒಂದು ಪೇ ಏನು ಪ್ರೀಮಿಯರ್ ಶೋ ಆಗಿತ್ತು, ಅದ್ರದ್ದು ರಿಯಾಕ್ಷನ್ ಸಖತ್ತಾಗಿತ್ತು. ಆ್ಯಂಡ್ ಇವತ್ತು ಅಲ್ಲಿ ತೆಲುಗು ಸ್ಟೇಟ್ಸಲ್ಲಿ ಆಲ್ಮೋಸ್ಟ್ ಒಂದು ಹನ್ನೊಂದರಿಂದ ಹನ್ನೆರಡು ಪೇಡ್ ಪ್ರೀಮಿಯರ್ಸ್ ಎಲ್ಲ ಕಡೆ ಹೌಸ್ಫುಲ್ ಶೋ ಬುಕ್ ಆಗಿದೆ. ಎಕ್ಸ್ಟ್ರಾ ಶೋಗಳು ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ ಕನ್ನಡದಲ್ಲೂ ನಾವು ಒರಾಯನ್ ಮಾಲಲ್ಲಿ ಮತ್ತೆ ಮೈಸೂರು ಡಿ ಆರ್ ಸಿಲಿ ಓಪನ್ ಮಾಡಿದ್ವಿ. ಆ ಎರಡು ಶೋನು ತುಂಬ ಚೆನ್ನಾಗಿ ಬುಕ್ ಆಗಿ ಎರಡೂ ಕಡೆ ಸಖತ್ತಾಗಿ ಆಡಿಯನ್ಸ್ ಎಂಜಾಯ್ ಮಾಡಿದ್ದಾರೆ. ಸೊ ಆ್ಯಂಡ್ ನಾಳೆ ಕರ್ನಾಟಕ ರಾಜ್ಯಾದ್ಯಂತ ಕನ್ನಡ ಸಿನಿಮಾ ಅನ್ನೋಷ್ಟೇ ಚೆನ್ನಾಗಿ ಆ, ಒಂದು ನೂರೈವತ್ತು ಸ್ಕ್ರೀನ್ಸಲ್ಲಿ ಕನ್ನಡ ವರ್ಷನ್ನೂ ರಿಲೀಸ್ ಆಗ್ತಾ ಇದೆ. ಸೊ ಯಾರ್ಯಾರು ಆ, ನೀವು ಸಿನಿಮಾನ ತುಂಬ ಎಂಜಾಯ್ ಮಾಡ್ತೀರಲ್ಲ, ಇದೊಂದು ಹೊಸ ಕತೆ, ಹೊಸ ಥರದ ಸಿನಿಮಾ, ಕನ್ನಡದಲ್ಲೇ ನೋಡಿ ಎಂಜಾಯ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಶ್ವರ್ ಕಾರ್ತಿಕ್ ಮಲ್ಟಿ ಸ್ಟಾರ್ಗಳನ್ನ ಹಾಕೊಂಡು ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಯಾರ ಅಭಿಮಾನಿಗೂ ಕೂಡ ಬೇಜಾರಾಗಲ್ಲ, ಎಲ್ಲರಿಗೂ ಎಷ್ಟೆಷ್ಟು ತೂಕ ಇರಬೇಕು ಅಷ್ಟು ತೂಕ ಇದೆ ಪಾತ್ರದ.
ಹೌದು,
ಸೊ ಅವರ ಡಿರೆಕ್ಷನ್ ಬಗ್ಗೆ
ನನಗೆ ಅದು ಬಹಳ ಖುಷಿ ಆಯ್ತು. ಅಂದರೆ ಈ ಥರದ್ದನ್ನ ಮಾಡೋಕ್ಕೆ ಒಂದು ಒಂದು ಇಂಟೆಲಿಜೆನ್ಸ್ ಬೇಕಲ್ಲ, ಇದು ನಾನು ಯಾವತ್ತೂ ಇಮ್ಯಾಜಿನೂ ಮಾಡ್ಕೊಳಕ್ಕಾಗಲ್ಲ, ನಾನು ಬರೀ ನಾನು ಬರಿಬೋದಾ ಆ, ಅನ್ನೋ ಥರ. And at the same time ಎಲ್ಲ ಲ್ಯಾಂಗ್ವೇಜ್ ಸ್ಟಾರ್ಸ್ಗಳನ್ನೂ ಇಟ್ಕೊಂಡು ಅದನ್ನು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಆ, Eshwar Karthik definitely is a director to look forward to. ನನಗೆ ತುಂಬ ಖುಷಿಯಾಗಿದ್ದು ಸಿನಿಮಾ ನೋಡ್ತಾ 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 ಮತ್ತೆ ಪದೇ ಪದೇ ವಿಸಿಲ್ಗಳು ಆ್ಯಂಡ್ ಎಲ್ಲ ಕ್ಯಾರೆಕ್ಟರ್ಗಳಿಗೂ ಮತ್ತೆ ವಿಸಿಲ್ ಬಿತ್ತು ನಮಗೆ ಹತ್ರ ಹತ್ರ ಪ್ರೀ ಕ್ಲೈಮ್ಯಾಕ್ಸ್ ಶುರುವಾದಾಗ ಪ್ರತಿಯೊಂದು ಪಾತ್ರಕ್ಕೂ.
ಆ್ಯಂಡ್ ಈವನ್ ಸತ್ಯ ಅಕಾಲ ಎಲ್ಲ ತೆಲುಗು ಆ್ಯಕ್ಟರ್ ಆಗಿದ್ರು ಅವ್ರ ಕಾಮಿಡಿನ ತುಂಬ ಚೆನ್ನಾಗಿ ಕನ್ನಡದಲ್ಲೂ ಎಂಜಾಯ್ ಮಾಡ್ತಾ ಇದ್ದಾರೆ. ಈಗ ಯೂಶ್ವಲಿ ಒರಿಜಿನಲ್ ಲ್ಯಾಂಗ್ವೇಜಲ್ಲಿ ಅದನ್ನು ಹಂಗೆ ಎಂಜಾಯ್ ಮಾಡ್ತೀವಿ. ವಾಯ್ಸ್ ಚೇಂಜ್ ಆದಾಗ ಮೋಸ್ಟ್ಲಿ ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿರಲ್ಲ. ಬಟ್ ವಾಯ್ಸ್ ಎಲ್ಲ ಚೇಂಜ್ ಆಗಿದ್ರು ಕೂಡ ತುಂಬ ಚೆನ್ನಾಗಿ ಆ ಪಾತ್ರಕ್ಕೂ ಕನೆಕ್ಟ್ ಆಗಿ ಕನ್ನಡದಲ್ಲೂ ಅಷ್ಟೇ, ತೆಲುಗು ಒರಿಜಿನಲ್ ಲ್ಯಾಂಗ್ವೇಜಲ್ಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಕನ್ನಡದಲ್ಲೂ ಅಷ್ಟೇ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಅದು ನಂಗೆ ಭಾಳ ಖುಷಿ.
ಓಕೆ, ಈಶ್ವರ್ ಕಾರ್ತಿಕ್ ಡೈರೆಕ್ಷನ್ ಅಲ್ಲಿ ನಮ್ಮದೇ ಸ್ಯಾಂಡಲ್ವುಡ್ ಸ್ಟಾರ್ಗಳನ್ನ ಹಾಕೊಂಡು, ಅಂದ್ರೆ ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಒಂದು ಸಿನಿಮಾ ಯಾಕೆ ಮಾಡಬಾರ್ದು ಅಂತ ಅನಿಸ್ತು ಇದನ್ನ ನೋಡಿದಾಗ, ಇದರ ಔಟ್ಪುಟ್ ನೋಡಿದಾಗ?
ಡೆಫಿನೆಟ್ಲಿ ನನಗೆ ಆ ಥರದ ಅವಕಾಶ ಸಿಕ್ಕರೆ ಖಂಡಿತ ಆ, ಮಾಡ್ಬೋದು. ಆದರೆ ಅದಕ್ಕೆ ಬೇಕಾಗಿರೋಷ್ಟು ದುಡಿಮೆ ಎಲ್ಲ ಅಷ್ಟೊಂದು ಇನ್ನೂ ನಾನು ಮಾಡಿಲ್ಲಲ್ಲ. <laughs> ಸೊ ಖಂಡಿತ ಆ ಥರದ್ದು ಒಳ್ಳೊಳ್ಳೆ ನಿರ್ದೇಶಕರು ಸಿಕ್ಕಿದಾಗ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಆಗುತ್ತೆ. ಡೆಫಿನೆಟ್ಲಿ ಈಶ್ವರ್ ಕಾರ್ತಿಕ್ ಜೊತೆ ಮತ್ತೆ ಸಿನಿಮಾ ಮಾಡ್ತೀವಿ.
ಈ ಸಿನಿಮಾದಲ್ಲಿ ಇರ್ತಕ್ಕಂಥ ಎಲ್ಲಾ ಸ್ಟಾರ್ಗಳು ಆಲ್ಮೋಸ್ಟ್ ಎಲ್ಲರದ್ದು ಎಸ್ ಅಕ್ಷರದಿಂದ ಶು- ಶುರುವಾಗುತ್ತೆ. S mean success. Dhananjaya, Dhanu, Dhana ಎಲ್ಲವೂ ಕೂಡ ಈ ಸಿನಿಮಾದಿಂದ ನಿಮ್ಮ ಒಂದು ಮನೆ ಖಜಾನೆ ಕೂಡ ತುಂಬುವಷ್ಟು ಈ ಸಿನಿಮಾದಿಂದ ಬರುತ್ತೆ ಅಂತ ನನ್ಗೆ ಪರ್ಸ್ನಲಿ ಫೀಲ್ ಆಗ್ತಿದೆ ಸರ್. ಏನ್ ಹೇಳ್ತೀರಿ ಈ ಒಂದು ಸಿನಿಮಾದ ಕಲೆಕ್ಷನ್ ಬಗ್ಗೆನೂ ಕೂಡ?
Thank you. Collection ಅದು ಎಷ್ಟೇ ಚೆನ್ನಾಗಾದರೂ ಅದು ನಮ್ಮ ನಿರ್ಮಾಪಕರಿಗೆ ಸಲ್ಲುತ್ತೆ. ನಮ್ಮ ಫೀಸ್ಗಳನ್ನ ನಾವು ತೊಗೊಂಡಿರ್ತೀವಿ ಆ್ಯಕ್ಟರ್ಗಳಾಗಿ. ಬಟ್ ಖಂಡಿತ ಇದ್ರದ್ದು ಕಲೆಕ್ಷನ್ ಚೆನ್ನಾಗಾದರೆ ಮುಂದಿನ ಸಿನಿಮಾದಲ್ಲಿ ನಮ್ಮ ಕಲೆಕ್ಷನ್ ಚೆನ್ನಾಗಾಗುತ್ತಲ್ವಾ?
ಸರ್
ಸೊ ಸಿನಿಮಾಗೆ ಒಳ್ಳೇದಾದಷ್ಟು ಇಡೀ ಸಿನಿಮಾ ಕೆಲಸ ಮಾಡಿರೋರು ಎಲ್ರಿಗೂ ಒಳ್ಳೇದು. ಈಶ್ವರ್ ಅನ್ನೋ ಒಬ್ಬ ನಿರ್ದೇಶಕ, I think twenty ಟ್ವೆಂಟಿಲಿ ಅವ್ರದ್ದು ಪೆಂಗ್ವಿನ್ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು.
ಹೌದು.
ಅದಾದಮೇಲೆ ಇದೇ ಸಿನಿಮಾ. ಅಂದರೆ ಅಷ್ಟು ವರ್ಷಗಳ ಕಾಲ ಒಬ್ಬ ನಿರ್ದೇಶಕ ಅಷ್ಟು ಶ್ರಮ ಹಾಕಿ ಅಷ್ಟು ಕಾದು ಒಂದು ಸಿನಿಮಾ ಮಾಡಿದ್ದಾನೆ ಅಂದರೆ, ಅದನ್ನು ಇಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾನೆ ಅಂದರೆ, ಈಗ ಆ ಆ ನಿರ್ದೇಶಕ ಗೆದ್ದಿರೋದು. ಎಲ್ಲ ಕ್ರೆಡಿಟ್ಸು ಅವರ ಆ, ಈಶ್ವರ್ ಕಾರ್ತಿಕ್ರ ರೈಟಿಂಗಿಗೆ, ನಿರ್ದೇಶನಕ್ಕೆ ಸಲ್ಲಬೇಕು. ಆ್ಯಂಡ್ ಕನ್ನಡದಲ್ಲೇ ಅದು ಇಷ್ಟು ಚೆನ್ನಾಗಿ ಡಬ್ಬಿಂಗ್ ಆಗಿರೋ ಕ್ರೆಡಿಟು ನಮ್ಮ ಶಶಾಂಕ್ ಸೋಗಲ್ ಆ್ಯಂಡ್ ಟೀಮ್ಗೆ ಸಲ್ಲಬೇಕು. ಇದನ್ನು ಕನ್ನಡಕ್ಕೆ ಡಬ್ಬಿಂಗ್ ಮಾಡಿರುವಂಥ ಟೀಮ್ ನಮ್ಮ Daredevil Mustafa director and team, and lead ಕ್ಯಾರೆಕ್ಟರ್ಗೆ voice ಕೊಟ್ಟಿರುವಂಥ ಪೂರ್ಣಂಗೆ, and special thanks to Naveen Krishna ಅವರು. ಸುನೀಲ್ ಅವ್ರ ವಾಯ್ಸು ಯಾರು ಮಾಡಿರೋದು ಅಂತ ತುಂಬ ಜನ ಕೇಳ್ತಾ ಇದ್ರು. ನಮ್ಮಲ್ಲೇ ಇರುವಂಥ ಅದ್ಭುತ ಕಲಾವಿದರಾದ ನವೀನ್ ಕೃಷ್ಣ ಅವರು ಆ, ಸುನೀಲ್ ಅವರಿಗೆ ವಾಯ್ಸ್ ಕೊಟ್ಟಿರೋದು, ಆ್ಯಂಡ್ ನಮ್ಮ ಫ್ರೆಂಡ್ ಮಾದೇವ ಸತ್ಯಾಕಲ ವಾಯ್ಸ್ ಕೊಟ್ಟಿರೋದು, ಆ್ಯಂಡ್ ಪ್ರತಿಯೊಬ್ಬರು ಸ್ಪರ್ಶ ಹೀರೋಯಿನ್ಗೆ ಪ್ರತಿಯೊಬ್ಬರು, ಆ್ಯಂಡ್ ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂಥ ಅಮೃತ ಕೂಡ ಅಷ್ಟೇ. ಎಲ್ಲರದ್ದು ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಎಲ್ರಿಗೂ thanks.
Sir, ನಿಮ್ಮ ಪಾತ್ರನ ಆ, ಟಗರು ಸಿನಿಮಾದ ಡಾಲಿ ಪಾತ್ರದ ಹೈಟೆಕ್ ವರ್ಷನ್ ನೋಡ್ದಂಗಾಯ್ತು ಅಂತ ಎಲ್ಲ ಆಡಿಯನ್ಸ್ ಹೇಳ್ತಾ ಇದ್ರು. ಆಕ್ಚುಲಿ ವಿಜುವಲ್ಸ್ ಚಪ್ಪಾಳೆ ಎಲ್ಲ ತುಂಬಾನೇ ಜಾಸ್ತಿ ಇತ್ತು. ಅದೇ ಹೆಂಗ್ ಅನ್ಸ್ತು ಸರ್ ತೆಲುಗು ಸಿನಿಮಾದಲ್ಲಿ?
ಖುಷಿ ಆಗುತ್ತೆ. ಈಗ ನಮ್ಮನ್ನು ಯಾರು ನಿರ್ದೇಶಕರು ತುಂಬ ಪ್ರೀತಿಸಿ ಪ್ರೆಸೆಂಟ್ ಮಾಡಿದಾಗ ಡೆಫಿನೆಟ್ಲಿ ಅದು ವರ್ಕ್ ಆಗುತ್ತೆ. ಅದೇ ನಮಗೆ ನಮ್ಮ ಟಗರುಲಾಗಿದ್ದು ಅಥವಾ ಬಡವರ ಸ್ಕೂಲಲ್ಲಾಗಿದ್ದು, ರತ್ನ ಪ್ರಪಂಚದಲ್ಲಾಗಿದ್ದು, ಅಥವಾ ನಮ್ಮ ನಮ್ಮನ್ನ ಯಾವ್ಯಾವ ಪಾತ್ರದಲ್ಲಿ ಇಷ್ಟಪಟ್ಟಿದ್ದಾರೆ ಅದರಲ್ಲೆಲ್ಲ ಆಗಿದ್ದು. ಸೊ ಇದರಲ್ಲೂ ಈಶ್ವರ್ ಕಾರ್ತಿಕ್ ಅಷ್ಟೇ ಚೆನ್ನಾಗಿ ಪ್ರೀತಿಸಿ ಪ್ರೆಸೆಂಟ್ ಮಾಡಿದ್ದಾರೆ. ಹಾಗಾಗಿನೇ ಆ ಪಾತ್ರದ ಇಂಪ್ಯಾಕ್ಟ್ ಅಷ್ಟು ಚೆನ್ನಾಗಿದೆ, ಅದನ್ನು ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಪ್ರಚಾರ ಮಾಡ್ಲಿಕ್ಕೆ ಟೀಮ್ ಎಲ್ಲ ಏನು ಕರ್ಕೊಂಡ್ ಬರ್ಲಿಲ್ಲ, ಇಬ್ಬರೇ ಮಾತ್ರ ಬಂದಿದ್ದಾರೆ, ಸತ್ಯದೇವರು ಮತ್ತೆ ನೀವು ಮಾತ್ರ. ಮುಂದಿನ ನಡೆ ಏನು ಸರ್? ಯಾರು ಟೀಮ್ನ ಕರ್ಕೊಂಡ್ ಬರ್ತೀರಾ ಹೇಗೆ ಕರ್ನಾಟಕ?
ಖಂಡಿತ ಸಿನಿಮಾ ಎಷ್ಟು ಚೆನ್ನಾಗಾಗುತ್ತೆ, ಏನಾಗುತ್ತೆ ಎಲ್ಲದನ್ನು ನೋಡ್ಕೊಂಡು, ಆಡಿಯನ್ಸ್ ರಿಯಾಕ್ಷನ್ಗಳೆಲ್ಲ ನೋಡಿಕೊಂಡು ಇವಾಗ ಅಲ್ಲಿ ಪ್ರಮೋಷನ್ಸ್ ಪ್ಲಾನ್ ಮಾಡ್ತಾ ಇದೀವಿ ತೆಲುಗು ಸ್ಟೇಟ್ಸಲ್ಲಿ. ಇವಾಗ ನೆಕ್ಸ್ಟ್ ಇಲ್ಲೂ ಕೂಡ ಟೀಮ್ ಎಲ್ಲ ಬರುತ್ತೆ ಖಂಡಿತ. ಆ್ಯಂಡ್ ಸಕ್ಸಸ್ ಸೆಲೆಬ್ರೇಷನ್ ಖಂಡಿತ ಇಲ್ಲೂ ಮಾಡೋಣ.
ಸರ್, zeebra ದ ಕಂಟೆಂಟ್ ನೋಡಿದ ತಕ್ಷಣ ತುಂಬಾ ಜನ, ಅಂದ್ರೆ ಇನ್ಕ್ಲೂಡಿಂಗ್ ಶಿವಣ್ಣ ಸರ್, ಡಾಲಿ ಹೆಂಗೆ ಅಂದ್ರೆ ಎಲ್ಲ ಕಡೆಯೂ ಸಲ್ಲಬಲ್ಲ ಕಲಾವಿದ ಡಾಲಿ ಅನ್ನುವಂಥ ಮಾತು. ಅಂದ್ರೆ it's all about, ಅಂದ್ರೆ ಎಲ್ಲಾ ಭಾಷೆಗೂ ಟಚ್ ಆಗುವಂತಹ ಕೆಪಾಸಿಟಿ ಒಂದೊಂದೊಂದು ಒಂದು ಮಂದ್ ಮಂದ್ ಮೈಲೇಜಲ್ಲಿ ಹೋಗ್ತಾ ಇದೆ.
ಯೂನಿವರ್ಸಲ್.
ಅಂದ್ರೆ ಈ ಒಂದು ಜರ್ನಿ ಅನ್ನೋ ಫೀಲ್ ಮಾಡಿದಾಗ ಎಲ್ಲ ಕಡೆ ಸಲ್ಲಬಲ್ಲ ನಟ.
ಗೊತ್ತಿಲ್ಲ, ಒಬ್ರೊಬ್ರದ್ದು ಒಂದೊಂದು ದಾರಿ ಇರುತ್ತಲ್ಲ. ಈಗ ಸಿ ಈಗ ನಾವು ಹಿಂಗೆ ಪಾತ್ರಗಳು ಮಾಡಿಕೊಂಡು ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡ್ಕೊಂಡೇ ಎಲ್ಲ ಆಡಿಯನ್ಸ್ಗೂ ರೀಚ್ ಆಗಬೇಕು, ಬ್ರಾಂಚ್ ಔಟ್ ಆಗಬೇಕು. ಸೊ ಆ ಥರದೊಂದು ಪ್ರಯತ್ನ. ಒಳ್ಳೆ ಟೀಮ್ಗಳು ಸಿಕ್ಕಿದಾಗ, ಒಳ್ಳೆ ನಿರ್ದೇಶಕರುಗಳು ಸಿಕ್ಕಿದಾಗ, ಈ ಥರ ತುಂಬ ಚೆನ್ನಾಗಿ ಸ್ಪೇಸ್ ಇರುವಂಥ ಪಾತ್ರಗಳು ಸಿಕ್ಕಿದಾಗ ಖಂಡಿತ ಮಾಡ್ತೀನಿ. ಆ್ಯಂಡ್ ಸತ್ಯದೇವ್ ಅವ್ರದ್ದು ಅಷ್ಟೇ, ನಮಗೆ ಕನ್ನಡ ಆ್ಯಕ್ಟ್ರೇ ಅನ್ನೋಷ್ಟು ಚೆನ್ನಾಗಿ ಕನೆಕ್ಟ್ ಆಗಿದ್ರು ಆಡಿಯನ್ಸ್ಗೆ. ಸೊ it's all beautiful. ಅಂದರೆ ಬೌಂಡ್ರೀಸ್ ಎಲ್ಲ ದಾಟಿ ಎಲ್ಲ ಕಲಾವಿದರು ಸೇರ್ಕೊಂಡು ಅದೇನೋ ಎಲ್ಲ ಪ್ರೇಕ್ಷಕವ್ರಿಗನ ರೀಚ್ ಆಗೋದು ಇದೆಯಲ್ಲ, ಅದು ಯಾವತ್ತೂ ಚೆನ್ನಾಗಿರುತ್ತೆ.
Sir Sir ಕೊನೆಯದಾಗಿ ನೋಡಬೇಕು ಅನ್ಕೊಂಡಿರೋರು
Thank you sir.
ನೋಡಬೇಕು ಅಂದ್ಕೊಂಡಿರೋರಿಗೆ I think ನಾನು ನಾನೇನು ನಾವು ನಾವು ಮಾತಾಡೋದಕ್ಕಿಂತ ಜಾಸ್ತಿ ಸಿನಿಮಾ ಮಾತಾಡುತ್ತೆ. ನಾವು ಮಾತಾಡೋದಕ್ಕಿಂತ ಜಾಸ್ತಿ zeebra ಸಿನಿಮಾ ಮಾತಾಡುತ್ತೆ. ಹೋಗಿ ಸಿನಿಮಾ ನೋಡಿ. ಆ್ಯಂಡ್ ತುಂಬ ಕೇಳ್ತಾ ಇರ್ತಾರೆ ನಮ್ಮ ಹುಡುಗರು, ಏನು ಡಬ್ಬಿಂಗ್ ಸ್ಕ್ರೀನ್ಸ್ನ ಜಾಸ್ತಿ ಹಾಕಿ, ಕನ್ನಡ ಡಬ್ಬಿಂಗ್ ಕನ್ನಡ ವರ್ಷನ್ನೇ ಜಾಸ್ತಿ ಹಾಕಿ ಅಂತ. zeebraದಲ್ಲಿ ಅದನ್ನು ಹಾಕ್ಸಿದ್ದೀವಿ. ಆ ಥಿಯೇಟ್ರ್ ಲಿಸ್ಟ್ಗಳು ಕೂಡ ಅನೌನ್ಸ್ ಮಾಡ್ತಾ ಇದ್ದೀವಿ. ಹೇಮಂತ್ ಡಿಸ್ಟ್ರಿಬ್ಯೂಟರ್ ತುಂಬ ಚೆನ್ನಾಗಿ ಎಲ್ಲ ಕಡೆ ಸಿನಿಮಾನ ಹಾಕಿದ್ದಾರೆ.
ಸೈಲೆಂಟ್ ಹಾಕೋಕ್ಕಾಗಲ್ಲ ಮೊಬೈಲು.
ಸೊ ಒಳ್ಳೊಳ್ಳೆ ಸ್ಕ್ರೀನ್ಗಳಲ್ಲಿದೆ, ನೀವು ಕನ್ನಡದಲ್ಲೇ ವಿಟ್ನೆಸ್ ಮಾಡ್ಬೋದು. ಆ್ಯಂಡ್ ಕನ್ನಡ ಸಿನಿಮಾ ಅನ್ನೋಷ್ಟು ಚೆನ್ನಾಗಿದೆ.
Thank you sir.
Thank you.
Thank you.
ನಿಮ್ಗೆಲ್ರಿಗೂ ಇಷ್ಟ ಆಯ್ತಾ?